ಮುಹೂರ್ತ ಅಂದರೆ ನಿಮಗೆ ಗೊತ್ತಿದೆ, ಅನ್ಪ್ಲ್ಯಾಂಡ್ ಏನೇನೋ ಆಗುತ್ತೆ. ಸಾರಿ ಮಂಜ, ಎಲ್ಲರೂ ನನ್ಗೆ ಗೊತ್ತಿರೋ ಸ್ನೇಹಿತರುಗಳೆಲ್ಲ ಹಿರಿಯರು, ಸಾರಿ ಕೇಳ್ತಾ ಇದ್ದೀನಿ. ಪ್ರೆಸ್ ಮೀಟ್ ಸ್ಟಾರ್ಟ್ ಮಾಡ್ಬಿಡೋಣ. ಮೊದಲು ನಿರ್ಮಾಪಕರು ಮಾತಾಡ್ತಾರೆ. ನಾನು ಕೊನೆಗೆ ಅವ್ರೇನೋ ಮಾತಾಡಿದ್ ಬಿಟ್ಟಿದ್ರೆ ನಾನು ಮಾತಾಡ್ತೀನಿ. ಅಲ್ಲ ಹೇಳ್ಬಿಡ್ಲಾ? ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನನ್ನ ಹೆಸರು ಆರ್ಯ ಮಹೇಶ್ ಅಂತ. ಕೋಲಾರ, ಸ್ಲಮ್, ಇಂಗ್ಲೀಷ್ ಮಂಜ ಅಂತ ಸಿನಿಮಾಗಳು ಮುಗಿಸಿದ್ದೀನಿ. ಈಗ ಬೊಂಬು ಸವಾರಿ ಅಂತ ಒಂದು ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಇವತ್ತು ಗಾರ್ಡನ್ ಮುಹೂರ್ತ. ನಿಮಗೆ ಗೊತ್ತಿರೋ ಹಂಗೆ ಮನೋಜ್ ಸರ್ ಹೀರೋ, ಸೋನಮ್ ರೈ, ಅನುಪ್ರೇಮ ಅಂತ ಇಬ್ಬರು ಹೀರೋಯಿನ್ಗಳು. ಅಲ್ಲಿ ಯಾರೋ ಸೌಂಡ್ ನಿಲ್ಸಕ್ಕಾಗತ್ತಾ? ಅಲ್ಲ ಅಲ್ಲಿ ಹಾಂ ಹಾಂ ನೆಕ್ಸ್ಟ್ ಮಂತ್ ನವಂಬರಲ್ಲಿ, ನೆಕ್ಸ್ಟ್ ಅಕ್ಟೋಬರ್ ಎಂಡ್ ಇಲ್ಲ ನವಂಬರಿಂದ ಶೂಟ್ಗೆ ಹೋಗ್ತೀನಿ. ಮಿಕ್ಕಿದ ಡೀಟೇಲ್ಸು ನಾನು ಆ ಟೈಮಲ್ಲಿ ಹೇಳ್ತೀನಿ. ಮುಹೂರ್ತ ಚೆನ್ನಾಗಾಯಿತು. ನಿರ್ಮಾಪಕರು ಜಿ ಮುನ್ರಾಜ್ ಅಂತ, ಹೀರೋ ಸರ್ ಬಗ್ಗೆ ಗೊತ್ತಿದೆ, ಎರಡು ಸಿನಿಮಾ ಮುಗಿಸಿದ್ದಾರೆ ಮನೋಜ್ ಅವರು ಅಂತ. ಸೋನಮ್ ರೈ, ಅನುಪ್ರೇಮ ಅಂತ ಹೀರೋಯಿನ್ನು. ಇನ್ನು ನನ್ನ ಟೆಕ್ನಿಷಿಯನ್ಸ್ ಇಲ್ಲೇ ಇದ್ದಾರೆ. ಮುಂಜಾನೆ Manju cameraman, K Girish Kumar editor, violent Velu fight master, Neel music, ಸುಮಾರು ಹಿರಿಯರು ಮ್ಯೂಸಿಕ್ ಡೈರೆಕ್ಟ್ರು. ನಮ್ಮ ಡ್ಯಾನ್ಸ್ ಮಾಸ್ಟರ್ ಇಲ್ಲೆಲ್ಲ ಇರ್ತಾರೆ, ಟಗರು ರಾಜು ಅಂತ. ರಾಜು ಮಾಸ್ಟರ್ ಇದ್ದರೆ ಹತ್ರ ಬನ್ನಿ. ಓಕೆ, ಇದ್ದೀರಾ? ಇಷ್ಟು ನನ್ನ ತಂಡದ ಪರಿಚಯ. ಇದು ಈಗ ಸಣ್ಣ ಎಳೆ ಬಿಟ್ಕೊಡ್ತೀನಿ. ಒಂದು ಪೌರ ಕಾರ್ಮಿಕನ ಕಥೆ ಇದು. ಪೌರ ಕಾರ್ಮಿಕ ಅಂದರೆ ಇವು ಬೆಳಗ್ಗೆ ನಮಗೆ ಅರ್ಲಿ ಮಾರ್ನಿಂಗ್ ಒಂದು ಆಟೋ ಓಡಿಸ್ಕೊಂಡು ನಮ್ಮ ಕಸ ಕಲೆಕ್ಟ್ ಮಾಡ್ತಾರಲ್ವ ಮನೆ ಮುಂದೆ ಎಲ್ಲ, ಆ ಥರದ್ದೊಂದು ಹೀರೋ ಪಾತ್ರ. ಹೀರೋ ಪಾತ್ರದ ಹೆಸರು ಶಿವ ಅಂತ. ಮುಂದಿನ ದಿನಗಳಲ್ಲಿ ಮುಂದಿನ ವಿಷಯಗಳು ಹೇಳ್ತೀನಿ ನಾನು.
ಅಲ್ಲ, ನೀವೇ ಇನ್ಸೂರೆನ್ಸ್ ಇಟ್ಕೊಂಡು ಹೋಗ್ತಾ ಇದ್ದೀರಾ ಅಥವಾ ಬರೀ ಕಸದ ಬಗ್ಗೆ ಜನಕ್ಕೆ ಅವೇರ್ನೆಸ್ ಕ್ರಿಯೇಟ್ ಮಾಡಕ್ಕೆ ಏನೋ?
ಎಂಟರ್ಟೈನ್ಮೆಂಟ್ ಅವೇರ್ನೆಸ್ ಇರುತ್ತೆ, ಒಂದು 25-30% ಅವೇರ್ನೆಸ್ ಇರುತ್ತೆ, ಎಂಟರ್ಟೈನ್ಮೆಂಟ್ ಇರುತ್ತೆ. ಮಾಸ್ ಟಚ್ ಕೊಟ್ಟಿರ್ತೀವಿ ಕಮರ್ಷಿಯಲ್ ಆಗಿ, ಸ್ವಲ್ಪ ಡಾರ್ಕ್ ಆಗಿರುತ್ತೆ. ನಾವು ಸ್ವಲ್ಪ ಯಾರು ಟಚ್ ಮಾಡದಿರೋಂಥ ಕೆಲವು ಎಲಿಮೆಂಟ್ಸ್ನ ಟಚ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಮುಂದಿನ ದಿನಗಳಲ್ಲಿ ನಾನು ಶೂಟ್ ಟೈಮಲ್ಲೆಲ್ಲ ಹೇಳ್ತಾ ಹೋಗ್ತೀನಿ.
ಈ ಕಸದ ಮಾಫಿಯಾ ಬೇರೆ ಇದೆ.
ಮಾಫಿಯಾನು ಇರುತ್ತೆ ಒಂದು ಸ್ವಲ್ಪ, ತೀರಾ ಮಾಫಿಯಾ ಅಂಡರ್ ಆ ಮಾಫಿಯಾ ಒಳಗಡೆ ಹೋಗ್ಬಿಡಲ್ಲ. ಜೊತೆಗೆ ಜಾಸ್ತಿ ಎಮೋಷನ್ಸ್ ಹೇಳ್ತೀವಿ, ಸಂಬಂಧಗಳ ಬಗ್ಗೆ ಜಾಸ್ತಿ ಮಾತಾಡ್ತಾ ಹೋಗ್ತೀವಿ, ತಾಯಿ ಸಂಬಂಧ ಈ ಥರದ್ದು ಒಂದಷ್ಟು ವಿಷಯಗಳು ಹೇಳ್ತೀವಿ. ಸಂಬಂಧಗಳು ಎಮೋಷನ್ಸೇ ಜಾಸ್ತಿ ಇರುತ್ತೆ, ಆ್ಯಕ್ಷನ್ ಮಾಸ್ ಟಚ್ ಕೊಟ್ಟಿರ್ತೀವಿ ಸಿನಿಮಾಗಳು, ಈ ವಿಷಯ ಇರುತ್ತೆ ಸರ್.
ಮಹಾನಗರ ಪಾಲಿಕೆ ಲೋಗೋ ಯೂಸ್ ಮಾಡಿದ್ದೀರಾ, ಅದೇನೋ ಪರ್ಮಿಷನ್ ತಗೊಂಡು ಆ ಥರ
ಹಾಂ, ಅಯ್ಯ ಪರ್ಮಿಷನ್ ತೊಗೊಂಡಿದ್ದು ಸರ್. BBMP Sarfaraz Khan ಅಂತ ಕಮಿಷನರ್ ಅವ್ರ ಹತ್ರ ಪರ್ಮಿಷನ್ ತೊಗೊಂಡಿದ್ದೀವಿ. ಅಲ್ಲಿ ಶೂಟ್ ಮಾಡಬೇಕಾದ್ರೂ ಕೂಡ ನಮ್ಗೆ ಅಫಿಷಿಯಲ್ ಆಗಿ ಪರ್ಮಿಷನ್ಸ್ ತೊಗೋಬೇಕಾಗುತ್ತೆ. ಡಂಪಿಂಗ್ ಯಾರ್ಡಲ್ಲಿ ಶೂಟ್ ಮಾಡ್ತೀವಿ ನಾವು. ಇನ್ನೊಂದು ವಿಷಯ, ಗಾರ್ಡನ್ ಅಂತ ಟೈಟ್ಲ್ ಯಾಕಂದರೆ ಈ ಡಂಪಿಂಗ್ ಯಾರ್ಡ್ಗೆ ಇಟ್ಟಿರೋವಂಥ ಹೆಸರೇ ನಾವು ಗಾರ್ಡನ್ ಅಂತ. ಡಂಪ್ ಮಾಡಿ ಕಸ ಡಂಪ್ ಮಾಡೋ ಯಾರ್ಡ್ಗೆ ಒಂದು ಟೈಟ್ಲ್ ಕೊಟ್ಟಿರ್ತೀವಿ, ಅದಕ್ಕೆ ಗಾರ್ಡನ್ ಅಂತ ಕರಿತೀವಿ. ನಮ್ಮ ಭಾಷೆಯಲ್ಲಿ ಗಾರ್ಡನ್ ಅಂತ ಕರಿತೀವಿ.
ಅಲ್ಲಿ ನಡೆಯುವಂಥ ಯಾವ್ದಾದ್ರು.
ರಿಯಲ್ ಇನ್ಸಿಡೆನ್ಸ್ ಏನು ಇಟ್ಕೊಂಡಿದ್ದೀರಾ?
ರಿಯಲ್ ಇನ್ಸಿಡೆನ್ಸ್ ಅಂದರೆ ಬಯೋಪಿಕ್ ಥರದ್ದು ಏನಿಲ್ಲ, ನಾವು ನೋಡಿರೋದು ಅದನ್ನು ಕೆಲವು ಸಿನಿಮಾಟಿಕ್ ಆಗಿ ಚೇಂಜ್ ಮಾಡ್ಕೊಂಡಿರ್ತೀವಿ. ಆಮೇಲೆ ಒಂದಷ್ಟು ಹೋಮ್ವರ್ಕ್ಸ್ ಮಾಡ್ಕೊಂಡಿದ್ದೀವಿ. ಬೆಳಗ್ಗೆ ಕಸ ಎಲ್ಲ ಹೆಂಗೆ ಕಲೆಕ್ಟ್ ಮಾಡ್ತಾರೆ, ಎಲ್ಲಿ ಡಂಪ್ ಮಾಡ್ತಾರೆ, ಸೆಗ್ರಿಗೇಷನ್ ಏನು ಮಾಡ್ತಾರೆ, ಅದೆಲ್ಲ ಒಂದಷ್ಟು ಹೋಮ್ವರ್ಕ್ಸ್ ನೋಡಿ ನಾನು ಹೀರೋ ಸರ್ ಎಲ್ಲ ಹೋಗಿ ಅದ್ರದ್ದು ಒಂದಷ್ಟು ವಿಡಿಯೋಸು ಇನ್ನು ಮುಂದೆ ರಿಲೀಸ್ ಮಾಡ್ತೀವಿ ನಾವು ಸೋಷಿಯಲ್ ಮೀಡಿಯಾಗೋಸ್ಕರ. ಈ ಥರದ್ದು ಒಂದಷ್ಟು ಪ್ರಿಪ್ರೇಷನ್ಸ್ ಆಗಿದೆ ಸರ್.
ಶೂಟಿಂಗ್ ಪ್ಲಾನ್ಗಳು,
ಶೂಟಿಂಗ್ ಪ್ಲಾನ್ ಅದೇ ನವಂಬರ್ ಅನ್ಕೊತಾ ಇದ್ದೀವಿ. ಸಾರು ಒಂದು ಸಿನಿಮಾ ಮುಗಿಸ್ಕೊಂಡ್ ಬರ್ತಾರೆ, ಈಗ ಸ್ವಲ್ಪ ಫಿನಿಶಿಂಗ್ ಟಚ್ಚಲ್ಲಿ ಅವ್ರ ನಿರ್ದೇಶಕರು ಇಲ್ಲೇ ಇದ್ದಾರೆ. ನಾನು ಯಾರಿಗೂ welcome ಮಾಡೋಕ್ಕಾಗ್ತಾ ಇಲ್ಲ, ಬಂದಿರೋರಿಗೆಲ್ಲ ಯಾರೂ ಬೇಜಾರು ಮಾಡ್ಕೊಂಬಿಡಿ ದಯವಿಟ್ಟು. ನಮ್ಮ ತಂದೆ ತಾಯಿನೂ ಬಂದಿದ್ದಾರೆ, ಅರ್ಜೆಂಟ್ ಅರ್ಜೆಂಟ್ ಆಯಿತು. ಇಲ್ಲಿ ಬಂದಿರೋ ಎಲ್ಲರಿಗೂ thanks ಹೇಳ್ತೀನಿ ನಾನು. ನಮ್ಮ ನಿರ್ಮಾಪಕರುಗಳಿದ್ದಾರೆ, ವೆಂಕಟೇಶ್ ಸಾರು ಎಲ್ಲ, ನಮ್ಮ ಸ್ನೇಹಿತರುಗಳಿಲ್ಲೇ ಇದ್ದಾರೆ, ನಮ್ಮ ಬರ್ಡೇ ಬಾಯ್ ಇಲ್ಲೇ ಇದ್ದಾನೆ, ಎಲ್ಲ ಇದ್ದಾರೆ, ಹೇಳ್ತೀನಿ ಆಮೇಲಿಂದ.
ಶೂಟಿಂಗ್ ಪ್ಲಾನ್ಗಳೇನು, ಎಲ್ಲೆಲ್ಲಿ ಮಾಡ್ತೀರಾ,
ಬೆಂಗಳೂರು ಬಿಟ್ಟು ಎಲ್ಲೂ ಹೋಗಲ್ಲ, ಇಡೀ ಬೆಂಗಳೂರಲ್ಲೇ ಶೂಟ್ ಮಾಡ್ತೀವಿ. ನವಂಬರ್ ಫಸ್ಟ್ ವೀಕಿಂದ ಸ್ಟಾರ್ಟ್ ಆಗುತ್ತೆ. 1, 2, 3 ಶೆಡ್ಯೂಲಲ್ಲಿ ಮುಗಿಸ್ತೀವಿ. ಇದು ಪ್ಲಾನಿಂಗ್ ಇದೆ ಸರ್.
ಸಾಂಗ್ ಯಾರು ಬರೀತಾ ಇದ್ದಾರೆ, ಹೇಗಿತ್ತು?
ಗುರುಗಳು ನಾಗೇಂದ್ರ ಪ್ರಸಾದ್ ಇದ್ದಾರೆ, ಅವರು ಒಂದೆರಡು ಸಾಂಗ್ ಬರೀತಾರೆ. ಇನ್ನು ಮುಂದಿಂದು ಇನ್ನೂ ಪ್ಲಾನ್ ಆಗ್ತಿದೆ ಅಂತ. ಓಕೆ ಅಲ್ಲ sir, thank you so much ಬಂದಿದ್ದಕ್ಕೆ. ಇನ್ನೊಂದು ಸಲ ಪದೇ ಪದೇ ಸಾರಿ ಹೇಳ್ತೀನಿ, ಲೇಟ್ ಆಯಿತು, ಸಾರಿ. Thank you sir. ಇನ್ನು ಮುಂದೆ ನಮ್ಮ ಮನೋಜ್ ಸರ್ ಮಾತಾಡ್ತಾರೆ.
ಹೀರೋಯಿನ್ ನಾನು ಮಾತಾಡಿದೆ, ನಾನು ಆಮೇಲೆ ಮಾತಾಡ್ತೀನಿ ಲಾಸ್ಟಲ್ಲಿ.
ಇದು ಮಾತಾಡಿದ್ರಾ? ಹಾಂ, ಮಾತಾಡ್ಬಿಡಿ,
ಇಲ್ಲ, ಮಾತಾಡ್ಬೋದು.
ಮಾತಾಡ್ಬಿಡೋಣ ಅಣ್ಣ.
ಮಾತಾಡ್ಬಿಡಿ ಸರ್.
ಎಲ್ರಿಗೂ ನಮಸ್ಕಾರ. ಫಸ್ಟು ನಿಮ್ಮೆಲ್ಲರಿಗೂ ಸಾರಿ ಕೇಳ್ತೀನಿ. ಏನಕ್ಕೆ ಅಂದರೆ ಸ್ವಲ್ಪ ಅನ್ಪ್ಲ್ಯಾನ್ಡ್ ಆಗೋಯ್ತು. ಅಂದರೆ ನಾವೆಲ್ಲ ಪ್ಲ್ಯಾನ್ ಮಾಡಿದ್ವಿ, ಒಂಚೂರು ಹೆಚ್ಚು ಕಮ್ಮಿಯಾಗಿ ಇದಾಯಿತು. ಸೊ ಫಸ್ಟ್ ಆಫ್ ಆಲ್ ನೀವುಗಳು ನಮ್ಗೆ ಕ್ಷಮಿಸ್ಬೇಕು, ಯಾಕಂದರೆ ನೀವುಗಳೇ ನಮ್ಗೆ ಇವಾಗ ಗಾಡ್ ಫಾದರ್. ನಮ್ಮ ಗಾರ್ಡನ್ ಸಿನಿಮಾದ ಎಲ್ಲ ಪ್ರತಿಯೊಂದು ಹೇಳಿದ್ದಾರೆ ಡೈರೆಕ್ಟ್ರು. ಸೊ ಈ ಕತೆ ನಾನು ಕೇಳಿದಾಗ ಸೊ ಮಾಡಬೇಕು ಅನಿಸ್ತು. ಏನಕ್ಕೆ ಅಂದರೆ, ಸೊ ಇವತ್ತು ಮಾಸ್ ಸಿನಿಮಾ ಮಾಡ್ತೀವಿ, ಇಲ್ಲ ಕಮರ್ಷಿಯಲ್ ಸಿನಿಮಾ ಮಾಡ್ತೀವಿ, ಇದು 100ರಲ್ಲಿ ಒಂದಾಗ್ಬಿಡ್ತದೆ, ಬೇಡ ಅಂದ್ಬಿಟ್ಟಿದ್ದಾನೆ. ಯಾಕಂದರೆ ನಾನು ಧರಣಿ ಮಾಡ್ತಾ ಇರೋದನ್ನು, ಸೊ ಅದು ಇದ್ರದ್ದು ಕತೆ, ಕೋಳಿ ಅಂಕದ, ಕೋಳಿ ಪಂದ್ಯ ಮತ್ತು ಅದ್ರದ್ದೆಲ್ಲ ಅದ್ರ ಸುತ್ತ ನಡೆಯುವಂಥ ಒಂದು ಕತೆ. ಸೊ ಅದು ವಿಭಿನ್ನವಾಗಿದೆ. ಸೊ ಇದನ್ನು ಒಂದು ಹೊಸ್ದಾಗಿದೆಯಲ್ಲ, ಅದಕ್ಕೋಸ್ಕರ ಇದನ್ನ ಕೇಳಿದಾಗ ಕತೆ, ನಾನು ನಮ್ಮ ಸ್ನೇಹಿತರಿಬ್ರು ಹೋಗಿ ಕೇಳಿದ್ವಿ ಕತೆನ. ಕೇಳಿದಾಗ ಅದು ನನಗನ್ನಿಸ್ತು ಇದೇನೋ ಮಾಡ್ಬೋದು, ಇದು ತುಂಬ ಹೊಸ್ದಾಗಿದೆ ಇದು ಅಂದ್ಬಿಟ್ಟು. ಸೊ ಅದಕ್ಕೆ ನಾನು ಮಾತಾಡಿದಾಗ ಡೈರೆಕ್ಟರ್ಗೆ ಇದೆಲ್ಲ ಎಲ್ಲಿ ಅಂದರೆ ಲೈವ್ ಲೊಕೇಶನ್ಸಲ್ಲಿ ಶೂಟ್ ಮಾಡೋಣ ಅಂದರು. ಅಂದರೆ ಅದು ಸೆಟ್ ಹಾಕಬೇಕು, ಇನ್ನೊಂದು ಮತ್ತೊಂದು ಯಾವುದು ಬೇಡ. ಸೊ ಎಲ್ಲಿದೆ ಡಂಪ್ ಯಾರ್ಡ್ಗಳಲ್ಲಿ ಅಲ್ಲೇ ಲೊಕೇಶನಲ್ಲೇ ಶೂಟ್ ಮಾಡೋಣ ಅಂದ್ಬಿಟ್ಟು. ಸೊ ನಾನು ಕೇಳಿದೆ, ಸರ್ ಇಲ್ಲೇನೋ ನಮಗೆ ಎಫೆಕ್ಟ್ ಆಗುತ್ತಾ ಅಂದ್ಬಿಟ್ಟು. ಏನಿಲ್ಲ ಏನಿಲ್ಲ, ಎಲ್ಲ ಸೇಫ್ಟಿ ಇದೆ, ಎಲ್ಲ ನೋಡ್ಕೊಂಡು ಮಾಡೋದು, ಯಾಕಂದ್ರೆ ಅಷ್ಟೊಂದು ಜನ ಕೆಲಸ ಮಾಡ್ತಾರೆ. ಆಮೇಲೆ ಅದ್ರ ಸುತ್ತ ಒಂದು ಮಾಫಿಯಾನೂ ಇದೆ ಅಲ್ಲಿ. ಸೊ ಅದೊಂದು ಒಂದು ಸಣ್ಣದಾಗಿ ಒಂದು ಲೈನ್ ಬಂದು ಹೋಗ್ತೀವಿ ಅಂಡರ್ ಕರೆಂಟಲ್ಲಿ. ಸೊ ಅದನ್ನ ಇಟ್ಕೊಂಡು ಲೈನ್ ಇದು ಮಾಡ್ಕೊಂಡಿಲ್ಲ, ಎಮೋಷನ್ಸ್ ಮೇಲೆ ಹೋಗ್ತಾ ಇದ್ದಾರೆ. ಸೊ ಕತೆ ಎಲ್ಲ ಕೇಳಿದಾಗ ನನ್ಗೆ ತುಂಬ ವಾವ್ ಅನಿಸ್ತು, ಎಲ್ಲ ಒಂದಷ್ಟು ವಾವ್ ಫ್ಯಾಕ್ಟರ್ಗಳಿದೆ. ಸೊ ಅದಕ್ಕೆ ಓಕೆ, ಸೊ ಹೊಸ್ದಾಗಿ ಇನ್ನೊಂದು ಟ್ರೈ ಮಾಡ್ತಾ ಇದೀವಿ. ಸೊ 100ರಲ್ಲಿ ಒಂದು ಅಂತೂ ಹಾಗೆ ಆಗುತ್ತೆ ಈ ಸಿನಿಮಾ ಅಂದ್ಬಿಟ್ಟಿದ್ದಾನೆ.
ಪೌರ ಕಾರ್ಮಿಕನ ಪಾತ್ರಕ್ಕೆ ಪ್ರಿಪ್ರೇಷನ್, ಯಾಕೆ ಅವ್ರ ಕಸ ಗುಡ್ಸೋದಿರ್ಬೋದು, ಅದೆಲ್ಲ ಪ್ರಿಪ್ರೇಷನ್.
ಪ್ಲಾನ್ ಮಾಡ್ತಾರೆ.
ಇವಾಗ ಅದೇ ನಮ್ಮ ಮನೆಗಳ ಹತ್ರ ನೋಡ್ತಾ ಇರ್ತೀವಲ್ಲ, ಅವ್ರು ಬರೋದು ಹೋಗೋದೆಲ್ಲ. ಒಂದಷ್ಟು ಜನನ ಕರ್ಕೊಂಡೋಗಿ ಪರಿಚಯ ಮಾಡಿದ್ರು. ಪರಿಚಯ ಮಾಡಿ ಅಲ್ಲೆಲ್ಲ ಆ ಡಂಪ್ ಯಾರ್ಡಲ್ಲಿ ಅಲ್ಲಿ ಇಲ್ಲಿ ಹೇಗೆ ನಡ್ಕೊಂತಾರೆ, ಅವ್ರು ಹೇಗೆ ಕೂತ್ಕೊಂತಾರೆ ಅಂದ್ಬಿಟ್ಟು ಅವ್ರು ತುಂಬ ಬಿಂದಾಸಾಗಿರ್ತಾರೆ. ಕೆಲಸ ಮಾಡೋ ಒಂದು 2 ಅವರ್ 3 ಅವರು, ತಿರ್ಗಾ ಆಮೇಲೆ ಆಚೆ ಬಂದರೆ ಅವ್ರು ಅವರ ಅಂದ್ಬಿಟ್ಟು ನಾವು ಯೋಚನೆ ಮಾಡ್ಬೇಕಾಗ್ತಾರೆ, ಅಷ್ಟು ಇದಿದೆ. ಸೊ ಅದನ್ನ ಮಾಡ್ತಾ ಇರೋದಕ್ಕೆ ಒಂದ್ಸಲ ಅವ್ರುಗಳಿಗೆ ಕೇಳಿದಾಗ ನಾವು ಈ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಅಂದಾಗ ಅವ್ರು ತುಂಬ ಎಕ್ಸೈಟ್ ಆದರು. ಸರ್ ನಮ್ಮ ಕತೆನೂ ಮಾಡ್ತಾ ಇದ್ದೀರಾ ಅಂದ್ಬಿಟ್ಟು. ಇಲ್ಲಿ ಎಲ್ಲೋ ಒಂದು ಕಡೆ ಲೈನ್ ಬಂದೋಗಿತ್ತಷ್ಟೇ. ಇವಾಗ ನಾನು ಒಂದು 2-3 ಹಿಂದೆ ಸಿನಿಮಾ ನೋಡಿದೆ, ಜಸ್ಟ್ ಒಂದು ಲೈನ್ ಬಂದೋಗಿತ್ತು. ಬಟ್ ಇದನ್ನ ಓವರಲ್ ಅದನ್ನೇ ನಾವು ಲೈನ್ ಇದಕ್ಕೆ ತೊಗೊಂಡಿದೀವಿ ಅದನ್ನ.
ಕಂಪಾರ್ಗೆಲ್ಲ ಆಲ್ರೆಡಿ ಭೇಟಿ ಕೊಟ್ಟಿದ್ದಾರೆ, ಯಾಕೆ ತುಂಬಾ ಉಸಿರು ಕಟ್ಟುವಂತ ಜಾಗ
ಅಲ್ಲ, ಕಷ್ಟಪಡಬೇಕು, ಕಷ್ಟಪಟ್ಟು ಮಾಡಬೇಕು. ಯಾಕಂದ್ರೆ ನಾನು ಅದೇ ಹೇಳಿದ್ನಲ್ಲ ಆವಾಗಲೇ, ನಾವೊಂದು ಮಾಸ್ ಸಿನಿಮಾ ಮಾಡೋದು, ಕಮರ್ಷಿಯಲ್ ಸಿನಿಮಾ ಮಾಡೋದು, ಫಾರಿನ್ ಟೂರ್ ಕರ್ಕೊಂಡು ಹೋಗೋ ಹೇಳ್ಬೋದು, ಎಲ್ಲ ಸಿಗ್ತಾರೆ. ಬಟ್ ಇಂಥ ಸಬ್ಜೆಕ್ಟ್ ಯಾವಾಗಲೂ ಒಂದ್ಸತಿ ಸಿಗೋದು, ಅದೊಂದು ಚೂರು ಎಫರ್ಟ್ ಹಾಕಿದ್ರೆ. ಇವತ್ತು ತಮಿಳಲ್ಲಿ ಆ ಪ್ರಯತ್ನ ಮಾಡ್ತಾ ಇದ್ದಾರೆ, ಮಲಯಾಳಮಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ, ನಾವು ಯಾಕೆ ಮಾಡಬಾರ್ದು? ನಾವು ಮಾಡೋಣ, ಕನ್ನಡದಲ್ಲೂ ನಾವು ಇದ್ದೀವಿ, ತೋರ್ಸೋಣ ಅಂದ್ಬಿಟ್ಟು.
ಬಿಟ್ಟು ಬೇರೆ ಎಮೋಷನ್ ಎಲ್ಲ ಇದೆ ಅಂದ್ರು. ಪಾತ್ರದ ಬಗ್ಗೆ ನಾನು ಸ್ವಲ್ಪ ಹೇಳೋದಾದ್ರೆ ಯಾವ ರೀತಿ ಇದೆ?
ಪಾತ್ರದ ಬಗ್ಗೆ ಅದು ಡೈರೆಕ್ಟರ್ ಹೇಳ್ಬೇಕು, ನಾನು ರಿವ್ಯೂ ಮಾಡೋಕ್ಕಾಗಲ್ಲ. ಫುಲ್ ಆಲ್ಮೋಸ್ಟ್ ಎಲ್ಲ ಹೇಳ್ಬಿಟ್ಟಿದ್ದೀನಿ. ಸೊ ಅಮ್ಮ ಮಗನ ಕತ್ ಇದು ನಡೀತದೆ, ಅದು ಒಂದು ನನ್ನ ಮತ್ತು ನನ್ನ ತಾಯಿದು. ಸೊ ಇದ್ರ ಮಧ್ಯದಲ್ಲಿ ಏನೇನು ನಡೀತದೆ ಅನ್ನೋದು ಆಲ್ಮೋಸ್ಟ್ ಇಲ್ಲ ಇವ್ರು ಹೇಳ್ಬೇಕು.
ಯಾರು ತಾಯಿ ಪಾತ್ರ ಯಾರು ಮಾಡ್ತಾರೆ?
ಏನು ಮುಂದೆ ಸೆಲೆಕ್ಷನ್
ತಾಯಿ ಪಾತ್ರ ಯಾರು ಮಾಡ್ತಾರೆ?
ಸೊ ಇನ್ನು ಇದರಲ್ಲಿ ಆಯ್ಕೆ ಇದರಲ್ಲಿದೆ.
ಮುಂದಿನ ದಿನಗಳು ಆನ್ ಬೋರ್ಡು ಅಂತ ಹೇಳ್ತೀವಿ sir next press meet.
So ಮುಗಿತಾರ. Thank you, thank you, thank you.
ನೀವು ಮತ್ತೆ ಮಧ್ಯೆ ಬಂದ್ಬಿಡಿ.
ಮತ್ತೆ ಬಂದ್ಬಿಡಿ ಬನ್ನಿ.
ಬಂದ್ಬಿಟ್ಟು.
ನಾನು ಇಲ್ಲಿ ಕೂತ್ಕೊಳ್ಳ.
ಅಲ್ಲಿ
ನೀವು ಈ ಕಡೆ ಬಂದ್ಬಿಡಿ. ನೀವು
ಹಂಗೆ ಪಕ್ಕ ಪಕ್ಕ ಕೂತ್ಕೊಂಡ್ಬಿಡಿ.
ಮೊದಲಿಗೆ ಎಲ್ರಿಗೂ ನಮಸ್ಕಾರ. ನಾನು ಅನುಪ್ರೇಮ ಅಂತ. ಇಲ್ಲಿ ಬಂದಿರುವಂತಹ ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ, ತಂತ್ರಜ್ಞರಿಗೆ, ಮತ್ತೆ ಇಲ್ಲಿರುವಂತಹ ನಮ್ಮ ಗಾರ್ಡನ್ ಚಿತ್ರ ತಂಡಕ್ಕೆ ನಾನು ಸ್ವಾಗತನ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಸಾರಿನೂ ಕೇಳಕ್ ಇಷ್ಟಪಡ್ತೀನಿ. ತುಂಬ ಲೇಟ್ ಆಯಿತು ಸರ್, ಹೇಳ್ದಂಗೆ ಅನ್ಪ್ಲಾನ್ಡ್ ಆಯಿತು. ಬಟ್ ಗಾಡ್ ಗ್ರೇಸ್, ಗುರುಗಳ ಒಂದು ಅನುಗ್ರಹ ಇರಬೇಕು ಅಂತ ಹೇಳ್ತಾರಲ್ಲ, ಹಾಗೆ ಬಾಬಾ ಅವ್ರದ್ದು ಮತ್ತೆ ನಮ್ಮ ರಾಘವೇಂದ್ರ ಸ್ವಾಮಿ ಅವ್ರದ್ದು ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಗಾರ್ಡನ್ ಅಂದರೆ ಈಗ ಸಾಮಾನ್ಯವಾಗಿ ಎಲ್ಲರಿಗೂ ಅನ್ಸೋದು ಏನೋ ಒಂದು ಪಾರ್ಕ್ ಇದೆ, ಈಗ ಎಷ್ಟು ಒಂಥರ ಗಾರ್ಡನ್ ಫೀಲೇ ಬರುತ್ತೆ ಅಂತ. ಬಟ್ ನಮ್ಮ ಸಿನಿಮಾದಲ್ಲಿ ಒಂದು ತುಂಬ ವಿಶೇಷತೆಗಳನ್ನ ಹೆಣ್ಕೊಂಡು ಬಂದಿದ್ದಾರೆ ಡೈರೆಕ್ಟರ್ ಸರ್. ಎಲ್ಲೂ ಕತೆನ ರಿವೀಲ್ ಮಾಡಿಲ್ಲ, ಬಟ್ ನಮಗೂ ಕೂಡ ಎಲ್ಲೂ ಹೇಳಿಲ್ಲ ಒನ್ ಲೈನ್ ಸ್ಟೋರಿ ಅಂತ. ಪಾತ್ರಗಳ ಬಗ್ಗೆ ಅಷ್ಟೇ ಒಂದಷ್ಟು ಅನ್ವೇಷಣೆಗಳನ್ನ ಮಾಡಿದ್ದಾರೆ. ನನ್ನ ಪಾತ್ರ ಇಲ್ಲಿ
ಗಂಗೆ
ಅಲ್ಲ, ಅದೇ ಹೇಳ್ಬೋದಾ ಇನ್ನು?
ಹೇಳ್ಬೋದು ಹೇಳ್ಬೋದು ಹೇಳ್ಬೋದು.
ಇಲ್ಲಿ ನನ್ನ ಪಾತ್ರ ಗಂಗೆ ಅನ್ನೋ ಪಾತ್ರನ ನಾನು ನಿರ್ವಹಿಸ್ತಾ ಇದ್ದೀನಿ. ಸೊ ತುಂಬ ಚಾಲೆಂಜಿಂಗ್ ಆಗಿದೆ.
ಏನು ಲವರ್ ಗರ್ಲ್, ಸೊ ಆ ಥರ ಇಲ್ಲ, ಸ್ವಲ್ಪ ಟಫ್ ಇದೆ. ಸೊ ಮುಂದಿನ ದಿನಗಳಲ್ಲಿ ಅದು ನೀವು ನೋಡೋಕೆ ಇಷ್ಟಪಡ್ತೀರಾ. ಆ್ಯಂಡ್ ಫಸ್ಟ್ ಆಫ್ ಆಲ್ ನಾನು ಮನೋಜ್ ಸರ್ ಜೊತೆ ಇಲ್ಲಿ ಈ ಸಿನಿಮಾದಲ್ಲಿ ಸ್ಕ್ರೀನ್ ಶೇರ್ ಮಾಡ್ಕೋತಾ ಇರೋದು ತುಂಬ ಖುಷಿ ಅನ್ನಿಸ್ತಾ ಇದೆ. ನೋಡಬೇಕು ಮುಂದಿನ ದಿನಗಳಲ್ಲಿ ಅದು ಹೇಗೆ ವರ್ಕೌಟ್ ಆಗುತ್ತೆ ಅಂತ. ತುಂಬ ಎಕ್ಸೈಟ್ ಆಗಿ ಆಗಿದ್ದೀನಿ. ಸೊ ನಿಮ್ಮ ಪ್ರೀತಿ, ವಿಶ್ವಾಸ, ಸಹಕಾರ ನಮ್ಮ ಚಿತ್ರತಂಡದ ಮೇಲೆ ಇರಲಿ. ಇದೊಂದೇ ಅಲ್ಲದೆ ಕನ್ನಡ ಚಿತ್ರರಂಗದಲ್ಲೂ ಕೂಡ ನಿಮ್ಮ ಎಲ್ಲರ ಸಹಕಾರ ಇರಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
ನೀವು ಪೌರ ಕಾರ್ಮಿಕ ಆಗಿರ್ತೀರ ಏನಾಗ್ತದೆ?
<laughs> ಅದು ಇಲ್ಲ ಸರ್, ಸಸ್ಪೆನ್ಸ್. ನಾನು ಪೌರ ಕಾರ್ಮಿಕರಾಗಿರಲ್ಲ, suspense.
NGO
ನನ್ನ ಗಂಗೆ ಅನ್ನೋ ಪಾತ್ರನೇ ಒಂದು ವಿಭಿನ್ನವಾಗಿದೆ sir.
ಹಂಗಂದ್ರೆ
social worker.
ಸ್ವಲ್ಪ ಏನು ಹೇಳಿ ಚಾಲೆಂಜಿಂಗ್ ರೋಲ್ ಇದೆ ನಂದು ಈ ಪಾತ್ರದಲ್ಲಿ, ಈ ಸಿನಿಮಾದಲ್ಲಿ. Thank you sir.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೋನಮ್ ರೈ ಅಂತ. 2 ವರ್ಷ ಸಿನಿಮಾಯಿಂದ ದೂರ ಇದ್ದೆ. 2 ವರ್ಷ ಸಿನಿಮಾಯಿಂದ ದೂರ ಇದ್ದೆ. ಇವಾಗ ಮತ್ತೆ ಎಂಟ್ರಿ ಆಗಿದ್ದೀನಿ ಸಿನಿಮಾಗೆ. ಫಸ್ಟು ಸಿನಿಮಾನೇ ಗಾರ್ಡನ್. ಎರಡು ವರ್ಷ ಆದಮೇಲೆ ಫಸ್ಟ್ ಸಿನಿಮಾನೇ ಗಾರ್ಡನ್ಗೆ ಸೈನ್ ಮಾಡಿ ಮಾಡೋಣ ಅಂತ ಒಪ್ಕೊಂಡಿದ್ದೀನಿ. ಸ್ಟೋರಿನೂ ತುಂಬ ಇಷ್ಟ ಆಯಿತು. ಸ್ಟೋರಿ ಎಲ್ಲ ಹೇಳಿಲ್ಲ ನನಗೆ, ಸ್ವಲ್ಪ ಅಷ್ಟೇ ಹೇಳಿರೋದು, ಒಂದು ಲೈನ್ ಅಷ್ಟೇ ಹೇಳಿರೋದು. ಅದರಲ್ಲಿ ನಾನು ಗಿರಿಜಾ ಕ್ಯಾರೆಕ್ಟ್ರ್ ಮಾಡ್ತಾಯಿದ್ದೀನಿ ಅಷ್ಟೇ ನನಗೆ ಗೊತ್ತು, ಗಿರಿಜಾ ಕ್ಯಾರೆಕ್ಟ್ರ್ ಅಷ್ಟೇ ಗೊತ್ತಿರೋದು. ಅದು ಬಿಟ್ಟರೆ ಆಮೇಲೆ ನಾನು ದರ್ಶನ್ ಸರ್ ದೊಡ್ಡ ಫ್ಯಾನ್. ನಾನು ಅವ್ರ ಫ್ಯಾಮಿಲಿಯಲ್ಲೇ ಅವ್ರ ಜೊತೆಲೇ, ಅವ್ರ ಫ್ಯಾಮಿಲಿಯವ್ರ ಜೊತೆಲೇ ನಾನು ಹೀರೋಯಿನಾಗಿ ಮಾಡ್ತಾಯಿದ್ದೀನಿ. ನನಗೆ ತುಂಬ ಖುಷಿ ಆಗ್ತಿದೆ ನನಗೆ. ರಾಘವೇಂದ್ರ ಸ್ವಾಮಿ ನಮ್ಮ ಗಾರ್ಡನ್ ತಂಡಕ್ಕೆ ಎಲ್ಲ ಒಳ್ಳೇದು ಮಾಡಲಿ ಅಂತ ಬಯಸ್ತೀನಿ. ನಮ್ಮ ಬಾಸ್ ಬೇಗ ಬರಲಿ ಆಚೆ ಅಂತ ರಾಘವೇಂದ್ರ ಸ್ವಾಮಿನ ಬೇಡ್ಕೊತೀನಿ.
ಮುಂಚೆ ನೀವು ಸೆಂಟ್ರಿಗೆ ಬನ್ನಿ, ಪ್ರೊಡ್ಯೂಸರ್ ಸರ್ ಸೆಂಟ್ರಿಗೆ ಬಂದ್ಬಿಡಿ. ಇಲ್ಲ ಬನ್ನಿ ಸರ್, ಮಾತಾಡ್ಬೇಕು. ಹಂಗೆ ಹೋಗ್ತಾರೆ.
ಅವರು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಸೊ ನಾನೇನಿದ್ರು ಅವ್ರ ಹಿಂದೆ ಇರ್ತೀನಿ, ಮಿಕ್ಕಿದೆಲ್ಲ ಅವ್ರು ನೋಡ್ಕೊಳ್ತಾರೆ ಮುಂದೆ.
Sweet and short ಆಗಿ ಮುಗಿಸ್ಬಿಟ್ರು.
Thank you.
ಸರ್ ಹೇಳಿ, ಸಿನಿಮಾ ಮಾಡ್ತಾ ಇದ್ದೀರಾ, ಇದಕ್ಕೆ ಮೊದಲು ಏನು ಮಾಡ್ತೀರಿ?
ಹಾಂ ಸರ್,
ಸಿನಿಮಾ ಮಾಡಬೇಕು ಅಂತ ಅನ್ಸಿದ್ದೆ ಕಥೆಯಲ್ಲಿ ಏನು ಇಷ್ಟ ಆಯ್ತು ಅದೆಲ್ಲ ಹೇಳಿ ಸ್ವಲ್ಪ.
ಸಿನಿಮಾನೇ ಸರ್ ಇದು ಎರಡನೇದು. ಆ್ಯಕ್ಚುಲಿ ಮೇಯ್ನ್ ನಮ್ಮ ಡೈರೆಕ್ಟರ್ ಇಷ್ಟ ಆದರು, ಅವ್ರ ಡೆಡಿಕೇಶನ್ ಇಷ್ಟ ಆಯಿತು. ಸೊ ಹಾಗಾಗಿ ಮಾಡಬೇಕಂತ ಆಸೆ ಆಯಿತು, ಮಾಡ್ತಾಯಿದ್ದೀವಿ ಸರ್.
ಅಲ್ಲ, ಅವ್ರ ಇಷ್ಟ ಯಾರು ಇಬ್ರು ಒಂದು ಟ್ರಿಪ್ ಹೋಗೋದಾಯ್ತಲ್ಲ, ಸಿನಿಮಾ ಯಾಕೆ ಮಾಡ್ತೀವಿ
ಆ್ಯಕ್ಚುಲಿ ಸಿನಿಮಾದಲ್ಲಿ ಅದೇ ಹೇಳಿದ್ರು, ಅವರು ಏನು ಪ್ಲ್ಯಾನ್ ಮಾಡ್ತಾರೆ ಸಿನಿಮಾ ಬಗ್ಗೆ, ಸೊ ಅದು ಇಷ್ಟ ಆಯಿತು.
ಡೆಡಿಕೇಶನ್ ಹೇಳ್ತಾ ಇದ್ದಾರೆ
ಎರಡನೇದು ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳೆಸಬೇಕು, ಸೊ ಒಳ್ಳೆ ಹೀರೋನ ಮೇಂಟೈನ್ ಮಾಡಬೇಕು, ಹೀರೋಯಿನ್ನ ಬೆಳೆಸಬೇಕು. ಸೊ ಅವ್ರು ಬೆಳೆದ್ರೆ ನಾವು ಬೆಳಿತೀವಿ ಅನ್ನೋ ಆಸೆ. ಸೊ ಹಾಗಾಗಿ ಮುಂದೆ ಬಂದಿದ್ದೀನಿ ಸರ್. Thank you sir.
ಮೊದಲನೇ ಸಿನಿಮಾ ಅದು.
ಈಗ ಬಂಬು ಸವಾರಿ ಕೋ ಪ್ರೊಡ್ಯೂಸರಾಗಿ ವರ್ಕ್ ಮಾಡಿದ್ದೀನಿ. ಸೊ ಇದೆಲ್ಲ ಅದೇ ಟೀಮೇ. ಸೊ ಹಾಗಾಗಿ ಇದು ಎರಡನೇ ಸರ್ ಗಾರ್ಡನ್, ಇದು ಪ್ರೊಡ್ಯೂಸರಾಗಿ ಕೆಲಸ ಮಾಡ್ತಾಯಿದ್ದೀನಿ. Thank you sir.
ಬಂಬು ಸವಾರಿ, ಜಂಬೂ ಸವಾರಿ ನಮ್ಮ
ಬಂಬು ಸವಾರಿ.
Bamboo Savari sir, Bamboo Savari.
ಹ್ಞೂ ಹ್ಞೂ
ಕಷ್ಟ.
ಸರ್ ನಮಸ್ಕಾರ.
ನೀಲ್ ನೀಲ್ ಇಲ್ಲಿ ಬಂದ್ಬಿಡಿ, ಮಧ್ಯ ಬಂದ್ಬಿಡಿ.
ಇಲ್ಲ
ಸರ್, ಎಲ್ರಿಗೂ ನಮಸ್ಕಾರ. ನೀಲ್ ಅಂತ ನಿಮಗೆಲ್ಲ ಪರಿಚಯನೇ. ಇದು ಗಾರ್ಡನ್ ಅಂತ ಇವತ್ತು ಮೂವಿ ಮುಹೂರ್ತ ಆಗಿದೆ, ತುಂಬ ಖುಷಿ ಆಗ್ತದೆ. ನಾನು ನಿರ್ದೇಶಕರು ಸರ್, ಆಮೇಲೆ ಪ್ರೊಡ್ಯೂಸರ್ ಸರ್ ಅವ್ರಿಗೆ ತುಂಬ
ಮೈಕ್ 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 ಈ ಕಡೆ ಡೈರೆಕ್ಟ್ ನೋಡಿ, ಮೈಕ್ ಆ ಕಡೆ ಈ ಕಡೆ.
ಜೋರಾಗಿ ಜೋರಾಗಿ ಮತ್ತೆ ಅಲ್ಲಿ ನೋಡಿ.
Thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಲಾಸ್ಟ್ ಮೂವಿನೂ ನನಗೆ ಕೊಟ್ಟರು ಅವಕಾಶ. ಸೊ ಈಗ ಅದು DTS work ನಡೀತಿದೆ. ಸೊ ಇದ್ರದ್ದು ಕಂಪೋಸಿಷನ್ ನಡೀತಿದೆ. ಆಮೇಲೆ ಒಂದು ಖುಷಿ ಏನಂದರೆ, ಇಡೀ ಟೀಮಲ್ಲೆಲ್ಲ ಫ್ರೆಂಡ್ಲಿಯಾಗಿ ಇರ್ತಾರೆ. ಆಮೇಲೆ ನಿರ್ದೇಶಕರವ್ರದ್ದೊಂದು ಇಂಪಾರ್ಟೆನ್ಸ್ ಏನಿದೆ ಅಂದರೆ, ಮ್ಯೂಸಿಕ್ ಟೇಸ್ಟ್ ತುಂಬ ಚೆನ್ನಾಗಿದೆ. ಅವರು ಹೇಳ್ತಾರೆ ಹಿಂಗಿಲ್ಲ ಹಿಂಗೆ ಬೇಕು ಅಂತ. ಸೊ ಅದು ನಮಗೆ ವರ್ಕ್ ಮಾಡೋಕ್ಕೆ ಈಸಿ ಆಗುತ್ತೆ ಇದು.
ಎಷ್ಟು ಹಾಡುಗಳಿದ್ದಾವೆ?
ಸರ್, ನಾಲ್ಕಿದೆ, ಈಗ ವರ್ಕ್ ನಡೀತಿದೆ ಕಂಪೋಸಿಷನ್ನು.
ನಾಗೇಂದ್ರ ಪ್ರಸಾದ್ ಜೊತೆ
ಸದ್ಯದಲ್ಲಿ ಟ್ಯೂನ್ ಫೈನಲ್ ಮಾಡ್ತಾರೆ ಸರ್.
ನಾಗೇಂದ್ರ ಪ್ರಸಾದ್ ಜೊತೆ ಬೇರೆ ಯಾರು ಬರೀತಾ ಇದ್ದಾರೆ?
ಅದೇ ಸರ್ ಅಂತೂ ಅವರು <laughs> ಫಿಕ್ಸ್ ಇರ್ತಾರೆ. ಈಗ ಸರ್ ಯಾರಿಗೆ ಹೇಳ್ತಾರೆ ಅದು ಗೊತ್ತಿಲ್ಲ, ಯಾರು ಕೊಡಬೇಕಂತ. ಸೊ ವರ್ಕ್ ಮಾಡೋಕ್ಕೆ ತುಂಬ ಮಜಾ ಬರುತ್ತೆ, ಇಂಟ್ರೆಸ್ಟ್ ಬರುತ್ತೆ. ಅಂದರೆ ಕಂಜೆಸ್ಟೆಡ್ ಫೀಲ್ ಆಗಲ್ಲ, ಥರ ಫ್ರೆಂಡ್ಲಿಯಾಗಿ. ಆಮೇಲೆ ಮನೋಜ್ ಸರ್ ಅವರು ತುಂಬ ಸಪೋರ್ಟಿವ್ ಆಗಿದ್ದಾರೆ ನಮಗೆ, ಎಂಟೈರ್ ಟೀಮಿಗೆ ಕೂಡ.
ಯಾವ ಥರ ಫ್ಲೇವರ್ಸ್ ಇರುತ್ತೆ ಸಾಂಗ್ಸ್ಗಳು? ಯಾವ ಥರ ಯಾವ ಥರ?
ಸರ್, ಸಾಂಗಲ್ಲಿ ಒಂದು ಫೋಕಿ ಸ್ಟೈಲಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದಾರೆ ಸರ್, ನೋಡಬೇಕು. ಆಮೇಲೆ ಇನ್ನೂ ಬೇರೆ 3 ಸಾಂಗ್ನ ಅದು ಪ್ಯಾಟರ್ನೇ ಸ್ವಲ್ಪ ಬೇರೆ ಇದೆ, ಅದು ಹೇಳೋಕ್ಕಾಗಲ್ಲ. ಬಟ್ ನೊಟೇಷನಲ್ಲಿ ಬರುತ್ತೆ, ಮ್ಯೂಸಿಷಿಯನ್ಸ್ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಬಟ್ ನಡೀತದೆ ಟ್ರ್ಯಾಕ್ ಎಲ್ಲ. ಬೇಕಾದರೆ ಇದಾದಾಗೆ ಸರ್ ಒಂದ್ಸರಿ ಆಡಿಯೋ ಲಾಂಚಲ್ಲಿ ಕೇಳಿಸ್ತಾರೆ ಅವಾಗ. ಬಟ್ ತುಂಬ ಚೆನ್ನಾಗಿ ಬರ್ತಾಯಿದೆ. Thank you sir.
Mahesh ಅಣ್ಣವ್ರ ಜೊತೆ ಇದು ನನ್ನ ಎರಡನೇ ಸಿನಿಮಾ. ಫಸ್ಟ್ ಸಿನಿಮಾ ಅವ್ರದ್ದು ಬಂಬು ಅವ್ರ ಜೊತೆ ನಾನು ಸಿನಿಮಾ ಕಂಪ್ಲೀಟ್ ಆಯಿತು.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಫಸ್ಟ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಮುಂಜಾನೆ ಮಂಜು ಅಂತ, ಸಿನಿಮಾಟೋಗ್ರಫರ್. ನಾನು ಬೇಸಿಕಲಿ ಲೈಟ್ ಮ್ಯಾನ್ ಆಗಿದ್ದೆ. ಸುಮಾರು ವರ್ಷದಿಂದ ಇಂಡಸ್ಟ್ರಿಲಿ ಒಂದು 20 ಇಯರ್ಸ್ ಆಯ್ತು ಸರ್ ನಾನು ಬಂದು. ಇದಾದಮೇಲೆ ಸುಮಾರು ಸಿನಿಮಾ ಮಾಡಿದ್ದೆ. ನಮ್ಮ ಮಹೇಶ್ ಅಣ್ಣನ ಗುರುತಿಸಿ ಒಂದು ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ. ಮತ್ತು ಪ್ರೊಡ್ಯೂಸರ್ ಸರು ಮತ್ತು ಮನೋಜ್ ಸರ್ ಜೊತೆ ಒಂದು ಒಳ್ಳೆ ಕೆಲಸ ಮಾಡೋ ಆಪರ್ಚುನಿಟಿ ಕೊಟ್ಟಿದ್ದಾರೆ. ಇದನ್ನು ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ ಅಂತ ನನಗಿದೆ. ಮತ್ತು ಮಹೇಶ್ ಅಣ್ಣವ್ರ ಧೈರ್ಯ, ಅವ್ರ ಧೈರ್ಯಕ್ಕೆ ಒಂದು ಕೊಟ್ಟರೆ ಏನು ಬೇಕಾದರೂ ಮಾಡ್ತೀನಿ ಸರ್ ನಾನು. ಆ ಥರ ನನ್ನ ಜೊತೆಲೇ ಇರ್ತಾರೆ. ಮಾಡು, ಏನು ಬೇಕಾದರೂ ಮಾಡು, ಸಪೋರ್ಟ್ ಮಾಡ್ತಾರೆ ಸರ್ ಅವರು. ಯಾವ ಎಕ್ವಿಪ್ಮೆಂಟ್ ಬೇಕು ಅಂದರೂ ಬೇಡ ಅನ್ನಲ್ಲ ಸರ್ ಅವರು. ತರಿಸು, ಚೆನ್ನಾಗಿ ಮಾಡು, ಅದೇ ಸರ್ ಅವರು. ಅದಕ್ಕೋಸ್ಕರ ನಾನು ಅವ್ರಿಗೆ ಕ್ಯಾಮ್ ವರ್ಕ್ ಏನು ಹೇಳಿದ್ರು ನಾನು ಮಾಡ್ತೀನಿ ಸರ್. ನಮ್ಮ ಅಣ್ಣನ ಥರ ಸರ್ ಅವರು ಹೇಳ್ಬೇಕಂದ್ರೆ.
ಈ ಶಾರ್ಟ್ಸ್ಗಳೆಲ್ಲ ಅರ್ಲಿ ಮಾರ್ನಿಂಗ್ ಮಾಡ್ತೀರಾ, ಸೆಟ್ ಹಾಕೊಂಡು ಪ್ಲಾನ್ ಮಾಡ್ತೀರಾ ಅಥವಾ ಪಬ್ಲಿಕಲ್ಲೇ ತೆಗಿತೀರಾ?
ಯಾವ್ದು sir?
ಈಗ Shooting.
Shooting sir? Sir, almost all ರಿಯಾಲಿಟಿನೇ sir, ಎಲ್ಲ ಸೆಟ್ ಹಾಕಲ್ಲ ಸರ್ ಎಲ್ಲನೂ. ಇವಾಗ ಹೇಳ್ದಂಗೆ ಡಂಪಿಂಗ್ ಯಾರ್ಡ್ ಅಂದರೆ ಅಲ್ಲೇ ಹೋಗ್ಬೇಕು, ಅಲ್ಲೇ ಮಾಡಬೇಕು. ಆ ಸ್ಮೆಲ್ ಬಂದ್ರೂ ಅನುಭವಿಸ್ಕೊಂಡೇ ಮಾಡ್ಬೇಕು ಸರ್ ಅದನ್ನ. ಘಮ ಘಮ ಅಂತ ಮಲ್ಲಿಗೆ ಹೂವು ಅನ್ಕೊಂಡೇ ಮಾಡ್ಬೇಕು ಸರ್, ಆ ಥರ. ಇಲ್ಲ ಸರ್.
ಎಲ್ಲ ಭಯ ಪಡಿಸ್ಬಿಟ್ಟಿದೀವಿ, ಒಂದು ರೌಂಡ್ ಕರ್ಕೊಂಡು ತೋರಿಸ್ಕೊಂಡ್ ಬಂದಿದ್ದೀವಿ.
ಓಕೆ ಅಣ್ಣ, thank you.
ಬನ್ನಿ ಅಣ್ಣ, ಗಿರೀಶ್ ಸರ್ ಬನ್ನಿ.
ಎಲ್ರಿಗೂ ನಮಸ್ಕಾರ. ಫೈಟ್ ಮಾಸ್ಟರ್ ವೈಲೆಂಟ್ ವೇಲು ಅಂತ. ವಿಶೇಷವಾಗಿ ಡೈರೆಕ್ಟರ್ ಮಹೇಶ್ ಸರ್ಗೆ ಧನ್ಯವಾದಗಳು. ಏನಂದರೆ ಕಂಟಿನ್ಯೂ ಆಗಿ ಒಂದು 5 ಸಿನಿಮಾ ಮಾಡ್ತಾಯಿದ್ದೀನಿ. ಒಂದೊಂದು ಸಿನಿಮಾದಲ್ಲೂ ವೆರೈಟಿ ವೆರೈಟಿ ಫೈಟ್ಸು ಇಬ್ಬರು ಪ್ಲಾನ್ ಮಾಡ್ಕೊಂಡು ಮಾಡ್ತಾರೆ ಸರ್. ಲಾಸ್ಟಲ್ಲಿ ಇಂಗ್ಲೀಷ್ ಮಂಜ ನನಗೆ ಲೈಫ್ ಅಂತ ಅಂದ್ಕೊಂಡಿದ್ದೆ, ಇವಾಗಲೂ ಲೈಫ್ ಸಿಕ್ಕಿದೆ ಆ ಸಿನಿಮಾದಿಂದ. ಹಂಗಾಗಿ ಗಾರ್ಡನ್ ಸಿನಿಮಾಗೆ ಸರ್ ಹೇಳಿದ್ದಾರೆ, ಒಂದು ಕೆಲವು ಸೀಕ್ವೆನ್ಸ್ ಹೇಳಿದ್ದಾರೆ. ಈ ಕಳೆದ 5 ಸಿನಿಮಾಗಿಂತ ಈ ಸಿನಿಮಾ ಅದಕ್ಕಿಂತ ಬೆಟ್ರಾಗಿ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಈ ದಸರಾ ಆಗಿದ್ಮೇಲೆ ನಮ್ದೊಂದು ಸಿಟ್ಟಿಂಗ್ ಇದೆ. ಆ ಸಿಟ್ಟಿಂಗಲ್ಲಿ ಪಕ್ಕ ನನಗೆ ಕಾನ್ಸೆಪ್ಟ್ ಹೇಳ್ತಾರೆ ಅಂತ ಹೇಳಿದ್ದಾರೆ. ಅದಾಗಿದ್ಮೇಲೆ ಅವ್ರ ಸ್ಟೈಲ್ ಯಾವ ಥರ ಅವರು ಅಂದ್ಕೊಂಡಿದ್ದಾರೋ ಅದಕ್ಕಿಂತ ಡಬಲ್ ಕೊರಿಯೋಗ್ರಾಫರ್ ನಾನು ಕೂಡ ರೆಡಿ ಮಾಡಿ ನಮ್ದು ಸಾರ್ ಜೊತೆಯಲ್ಲಿ, darshan ಜೊತೆಯಲ್ಲಿ ಮೆಜೆಸ್ಟಿಕ್ ಸಿನಿಮಾದಿಂದ ಜಗ್ಗುದಾದವರೆಗೂ ನಾನು ಫೈಟರ್ ಆಗಿ ವರ್ಕ್ ಮಾಡಿದ್ದೀನಿ. ಅಷ್ಟು ಸಿನಿಮಾ, ಒಂದು ಸಿನಿಮಾ ಮಿಸ್ ಆದ್ರೂ darshan ಸರ್ ಹೆಸರು ಹೇಳಿಸ್ಬಿಟ್ಟು ಕರ್ಸೋದು. ಯಾವ ಫೈಟ್ ಮಸ್ ಬಂದ್ರು ಆವಾಗ ವೇಲು ಅಂತ ನನ್ನ ಹೆಸರು, ಆ ಫೈಟರ್ ಯಾಕೆ ಬಂದಿಲ್ಲ ಅಂತ ಒಂದು ಸ್ನೇಹ ಇತ್ತು ಅವ್ರ ಜೊತೆಯಲ್ಲಿ. ಅವ್ರ ಫ್ಯಾಮಿಲಿ ಜೊತೆಯಲ್ಲಿ ಮಾಡ್ತಾ ಇರೋದ್ರಿಂದ ತುಂಬಾ ಖುಷಿ ಆಗ್ತಾ ಇದೆ. ಇದಕ್ಕೆಲ್ರಿಗೂ ನಮಸ್ಕಾರ. ವಿಶೇಷವಾಗಿ ಮತ್ತೆ ಒಂದು ಧನ್ಯವಾದಗಳು ನಮ್ಮ ಡೈರೆಕ್ಟರ್ ಸರ್ಗೆ. Thank you
ನಿರ್ಮಾಪಕರಿಗೆ ಹೇಳ್ರಿ.
ವೇಲು ಅವರೇ,
sir.
Sitting ಅಂದ್ರೆ ಬೆಳಗ್ಗೆನ ಸಂಜೆ?
ಸೆಟ್ಟಿಂಗ್ ಇಲ್ಲ ಸರ್, ಇಲ್ಲ ಇಲ್ಲ, ನಾವು
ಸೆಟ್ಟಿಂಗ್.
ಮೀಟಿಂಗ್ ಅನ್ನೋದಕ್ಕೆ
ಮೀಟಿಂಗ್ ಸರ್, ಸಿಟ್ಟಿಂಗ್ ಅಂತ ಇಲ್ಲ, ಸಿಟ್ಟಿಂಗ್ ಅಲ್ಲ,
ಯಾರು ಸಿಟ್ಟಿಂಗ್ ಅಂತ ರೂಢಿ ಮಾಡ್ತಾರೆ.
ಅಣ್ಣ, ನಮ್ಮ ಅಪ್ಪ ಅಮ್ಮ ಇದ್ದಾರೆ ಇಲ್ಲೇ.
ಸಿಟ್ಟಿಂಗ್. ದಸರಾ ಆಗಿದ್ಮೇಲೆ ಒಂದಿನ ಕರೆದಿದ್ದಾರೆ. ಅವತ್ತಿನ ದಿವಸ ಆ ಕಾನ್ಸೆಪ್ಟ್ ಬಗ್ಗೆ ಸಿಟ್ಟಿಂಗ್ ಮಾಡೋಣ ಅಂತ ಹೇಳಿದ್ದಾರೆ. ಆ ಸಿಟ್ಟಿಂಗಲ್ಲಿ ಪ್ಲಾನಿಂಗ್ ಯಾವ ಥರ ಅವ್ರು ಮಾಡಿದಾರೋ ನಮ್ಗೆ ಹೇಳ್ತಾರೆ. ನಮ್ಮ ಆ್ಯಕ್ಷನ್ ಯಾವ ಥರ ಮತ್ತೆ ಮಾಡಬೇಕು ಅಂತ ನಾನು ಕೂಡ ಪ್ಲಾನ್ ಮಾಡಿ ಈ ಕಳೆದ ಈ 5 ಸಿನಿಮಾಗಿಂತ ಈ ಸಿನಿಮಾ ಸಖತ್ತಾಗೆ, ಯಾಕಂದ್ರೆ ಅವರು ಆ್ಯಕ್ಷನ್ ಡೈರೆಕ್ಟ್ರು, ಅದನ್ನು ಇದರಲ್ಲಿ ಮತ್ತೆ ಪ್ರೂವ್ ಮಾಡೋಕ್ಕೆ ರೆಡಿ ಆಗಿದ್ದೀವಿ ಸರ್.
ಲಾಸ್ಟ್ ಟೈಮ್ ಒಂದೇ ಶಾರ್ಟ್ ಒಂದು ಫೈಟ್ ಮಾಡಿದ್ವಿ.
ಆ ಲಾಸ್ಟ್ ಸಿನಿಮಾ ಸರ್ ಬಂಬು ಸವರಿಯಲ್ಲಿ 4.5 ನಿಮಿಷ ಸರ್, ಒಂದೇ ಶಾಟ್ ಒಂದೇ ಫೈಟ್. ಸುಮಾರು ಬೆಳಗ್ಗೆಯಿಂದ ಸಂಜೆ 5 ಗಂಟೆವರೆಗೂ ಪ್ರಾಕ್ಟೀಸ್ ಮಾಡಿದ್ದೀವಿ. ನಾವು ಒಂದು ಶಾರ್ಟನ್ನು ತೆಗೆದಿಲ್ಲ, ಓನ್ಲಿ ರಿಹರ್ಸಲ್, 3 ಕ್ಯಾಮ್ರಾ, 20 ಜನ ಫೈಟರ್ಸ್.
ಸರ್, ನಮ್ಮ ಬಂಬು ಸವಾರಿ ಮೀಟಿಂಗಲ್ಲಿ ಹೇಳೋಣ.
ಅಲ್ಲ, ಆ ಥರ ಒಂದು ಆ್ಯಕ್ಷನ್ ಡೈರೆಕ್ಟರು ಈ ಸಿನಿಮಾದಲ್ಲಿ ಅದಕ್ಕಿಂತ ದೊಡ್ಡದಾಗೆ ಆ್ಯಕ್ಷನ್ ಮಾಡೋಕ್ಕೆ ಹೇಳಿದ್ದಾರೆ. ಮಾಡ್ತೀವಿ ಸರ್, ಖಂಡಿತವಾಗ್ಲೂ. Thank you sir.
Manoj ಕೊಡಿ. ಮೊದಲನೇ ಸಿನಿಮಾದಿಂದನೂ ದಿನಕರ್ ಬರ್ತಾ ಇದಾರಲ್ಲ, ನೀವು ಅವ್ರ ಫ್ಯಾಮಿಲಿನವರು ಅನ್ನೋ ಕಾರಣಕ್ಕೆ ಅಥವಾ ಇಂಡಸ್ಟ್ರಿ ಪರ್ಸನ್ ಅಥವಾ ನೀವು ಯಾರನ್ನೂ ಕರೀಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಕಾರಣ?
ಹಾಂ, ಆ ಥರ ಏನಿಲ್ಲ ಅಣ್ಣ, ನಮ್ಮ ಫ್ಯಾಮಿಲಿ ಪರ್ಸನ್ನೇ, ಒಬ್ಬ ನಿರ್ದೇಶಕರು, ಸಕ್ಸಸ್ಫುಲ್ ಡೈರೆಕ್ಟ್ರು, ಒಂದು ಆಶೀರ್ವಾದ ಬೇಕು ಅಂದ್ಬಿಟ್ಟೆ ಕರೆದು ನಾವು ಮಾತಾಡ್ಸ್ಕೊಂತ ಇದ್ದೀವಿ. ಅದು ಬಿಟ್ಟು ಬೇರೆ ಯಾವುದು ಇದಿಲ್ಲ. ನಾವು ಬೇರೆಯವ್ರನ್ನೂ ಕರೆದಿದ್ದೀವಿ ಅಣ್ಣ, ಎಲ್ಲಾನು ಕರೆದಿದ್ದೀವಿ. ಬಟ್ ಈ ಸತಿ ಇವಾಗಿರೋ ಇದು ಪರಿಸ್ಥಿತಿಗಳಲ್ಲಿ ಬೇಡ ಅಂದ್ಬಿಟ್ಟಿದ್ದಾನೆ, ಅದಕ್ಕೆ.
ಏನು ನಿಮ್ಗೆ ಅದೃಷ್ಟ ಅನ್ನೋ ಏನಾದ್ರೂ ಇದೆಯಾ ಆ ಥರದ್ದು ಯಾವ್ದಾದ್ರು?
ಲಕ್ಕಿ.
ನೀರಿ ಸರ್.
ಮೊದಲನೇ ಟಕ್ಕರ್ ಸಿನಿಮಾ, ಅದಾದ್ಮೇಲೆ ಧರಣಿ, ಅದಾದ್ಮೇಲೆ ಇದು.
ಹೌದು. ಹೌದಣ್ಣ.
ಈ ಜರ್ನಿನಲ್ಲಿ ನಿಮ್ಗೆ ಏನ್ ಅನಿಸ್ತು ಅಂತ, ಕಂಟೆಂಟು ಅಥವಾ ಹೀರೋ?
ಅಣ್ಣ, ಈಗ ಟಕ್ಕರ್ ಮಾಡ್ಬೇಕಾದ್ರೆ ಅವತ್ತು ಕಾಲ್ಗಡದಲ್ಲಿ ಮಾಸ್ ಸಿನಿಮಾ ನಡೀತಾ ಇತ್ತು. ಈ ಕೋವಿಡ್ ಆದ್ಮೇಲೆ ಆಲ್ಮೋಸ್ಟ್ ಒನ್ ಟಚ್, ನಾನು ಅವಾಗಲೇ ಹೇಳ್ತಾ ಇದ್ದೆ, ಒನ್ ಟಚ್ ವ್ಯೂವರ್ಸ್ ಜಾಸ್ತಿ ಆಗಿದ್ದಾರೆ. ಇವತ್ತು OTT ಕೂತ್ಕೊಂಡ್ರೆ ಎಲ್ಲಾ ಲ್ಯಾಂಗ್ವೇಜ್ ಸಿನಿಮಾನು ನೋಡ್ಬೋದು. ಸೊ ಇವಾಗ ನಾವು ಅದೇನೇ ಮಾಡ್ತಾ ಇದೀವಿ ಅಂದ್ರೆ ನಮ್ಮನ್ನ ಯಾರು ನಾಳೆ ಕರೆಯೋದು ಇಲ್ಲ, ಕೆಲಸ ಕೊಡೋದು ಇಲ್ಲ. ಸೊ ಅಟ್ಲೀಸ್ಟ್ ವಿಭಿನ್ನವಾಗಿರ್ಬೇಕು, ಯಾವ್ದನ್ನ ಕಥೆ ಆಯ್ಕೆ ಮಾಡ್ಕೊಂಡು ಹೋಗೋಣ ಅನ್ಬಿಟ್ಟಿದ್ದೇನೆ. ಸೊ ಅದಕ್ಕೆ ನಾನು ಹೇಳದ್ನಲ್ಲ, ಧರಣಿನೂ ಅದೇ ತರ ಇದೆ, ಈ ಗಾರ್ಡನ್ ಕಥೆನೂ ಅದೇ ತರ ಇದೆ.
ನೆಕ್ಸ್ಟ್ ಸಿನಿಮಾಗೆ darshan ಕ್ಲಾಪ್ ಬರೋ ಅಷ್ಟಕ್ಕೆ ಆಗ್ತಾರ ಏನು ಅಂತ ನಿಮ್ಗೆ?
ಅಣ್ಣ ಬರ್ಲಿ, ನಾನು ಆಶಿಸ್ತಾ ಇದ್ದೀನಿ. ಯಾಕಂದ್ರೆ ಅವ್ರು ಬಂದ್ರೆ ಅದಕ್ಕಿಂತ ಪುಣ್ಯ ಇನ್ಯಾವುದು ಇರಲ್ಲ.
ರಾಜು.
Thank you, thank you ಕೇಶವಣ್ಣ.
Dance master ನೀವು.
ಮಹೇಶ.
ಹಾ.
ಈ ಬಾಗುರು ಪ್ರೊಡ್ಯೂಸರ್ ಸರ್ ಬನ್ನಿ, DOP ಬನ್ನಿ.
ಎಲ್ಲರೂ ಬನ್ನಿ ಅಂದ್ರೆ ಆಗೋಯ್ತು.
ಬನ್ನಿ ಬನ್ನಿ, ಎಲ್ಲ ಬನ್ನಿ.
ಬನ್ನಿ ಹತ್ರ ಬಾ, ಬಾ, ಬಾ.
ನೀವು
ಬರ್ತಾರೆ.
ಆಯ್ತಾ?
ಉದ್ದ ಇರೋರ್ ಹಿಂದೆ, ಕುಳ್ಳಗಿರೋರು ಮುಂದೆ.
ಸರಿ, ಒಂದು ವಿಡಿಯೋ ತಗೋತಾರೆ.
ಹಾಂ, ತಗೊಳ್ಳಿ ತಗೊಳ್ಳಿ.
ಒಂದು ನಿಮಿಷ ರೆಡಿ.